ನೂತನವಾಗಿ ಕರ್ನಾಟಕ ರಾಜ್ಯ ಸರ್ಕಾರ ಮನೆ ಮುಖ್ಯಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು ಇವತ್ತು ಕರ್ನಾಟಕ ರಾಜ್ಯ ವೀರ ಸಂಘ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರನ್ನಾಗಿ ಇವತ್ತು ನನಗೆ ನೇಮಕ ಮಾಡುವ ಹಿನ್ನೆಲೆಯಲ್ಲಿ ನಿನ್ನೆ ತಾನೇ ನಾನು ಇವತ್ತು ಅಧಿಕಾರವನ್ನು ಸ್ವೀಕಾರ ಮಾಡಿ ಇವತ್ತು ಪ್ರಥಮ ಬಾರಿಗೆ ನಾನು ನನ್ನ ಕ್ಷೇತ್ರದ ನನ್ನ ಇಲಕಲ್ ನಗರಕ್ಕೆ ಇವತ್ತು ಆಗಮಿಸಿದ್ದೇನೆ ಪ್ರಥಮವಾಗಿ ನಮ್ಮ ಚಿತ್ರಲಿಂಗ ಹೆಚ್ಚು ಪರಮ ಪೂಜ್ಯ ಲಿಂಗೈಕ್ಯ ವಿಜಯ ಮಾತಪ್ಪುಗಳನ್ನು ಅವರ ದರ್ಶನವನ್ನು ಮಾಡಿ ಇವಾಗ ಅದರ ಸಹ ಮುತ್ತುಜ ಖಾದ್ರಿ ಕೂಡ ಈಗ ದರ್ಶನ ಮಾಡೋಕ್ಕೆ ಇದ್ದೀನಿ ಯಾಕಂದರೆ ಇವತ್ತು ಪವಿತ್ರವಾದ ನಮ್ಮ ಇಲಕಲ್ ಈ ಸಂಕೇತ ಆದರೆ ಅದರ ಸಹಯಶ ಮುತ್ತುಜ ಖಾದ್ರಿ ಅಂತ ಇವತ್ತು ಹುಡುಸು ಈ ಉಸ್ಸಿನ ಅಂಗವಾಗಿ ಒಂದು ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ದಾರೆ ಇವತ್ತು ನಮ್ಮ ಪಕ್ಷದ ಎಲ್ಲ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಂತ ಅಬ್ದುಲ್ ರಜಾ ಕಟ್ಗಾರವರು ಮತ್ತು ಅನೇಕ ನಮ್ಮ ಹಿರಿಯರು ಅಂಬರ್ ಸಾಬ್ರು ಅಬ್ಬು ಹಳ್ಳಿಯವರು ಮಾಂತಗೌಡ ಪಾಟೀಲ್ ಅವರು ಡಾಕ್ಟರ್ ಮಾಲ್ಕಿ ಶಕ್ಕಿಯವರು ಮತ್ತು ಎಲ್ಲ ನಮ್ಮ ಮುತ್ತನ್ನ ಕಲ್ಗುಡಿ ಇರ್ಬೋದು ಮಲ್ಲು ಇರ್ಬೋದು ಎಲ್ಲ ನಮ್ಮ ಪಕ್ಷದ ಹಿರಿಯ ಕಿರಿಯ ಮುಖಂಡರು ನಮ್ಮ ಮಹಿಳಾ ಕಾಂಗ್ರೆಸ್ನ ಸದಸ್ಯರು ಯುವ ಕಾಂಗ್ರೆಸ್ ಮತ್ತು ಎನ್ ಎಸ್ ಯು ಐ ಎಲ್ಲ ಘಟಕದ ಯುವಕರು ಕೂಡ ಈ ಒಂದು ಅದ್ಭುತವಾದ ಸ್ವಾಗತವನ್ನು ಮಾಡಿ ಈ ರೀತಿಯೇ ನನಗೆ ಬರ್ಮಾಡ್ಕೊಂಡಿದ್ದಾರೆ ನಾನು ತಮ್ಮ ಮುಖಾಂತರ ಮಾಧ್ಯಮದ ಮುಖಾಂತರ ಇವತ್ತು ನನ್ನ ಮತಕ್ಷೇತ್ರದ ಜನತೆಗೆ ಪ್ರತಿಯೊಬ್ಬನು ಯಾರು ನನಗೆ ಇವತ್ತು ಮತವನ್ನು ಕೊಟ್ಟು ಆಯ್ಕೆ ಮಾಡಿ ಈ ಒಂದು ಸ್ಥಾನವನ್ನು ಸಿಗಬೇಕಂದ್ರೂ ಕೂಡ ನನ್ನ ಮತಕ್ಷೇತ್ರದ ಜನತೆಯೇ ಕಾರಣ ಅನ್ನೋ ಮಾತನ್ನು ನಾನು ಭಾಳ ಸ್ಪಷ್ಟವಾಗಿ ಸರ್ಕಾರ ಕೂಡ ಈ ಒಂದು ನನಗೆ ಹುದ್ದೆಯನ್ನು ಅದರಲ್ಲಿ ವಿಶೇಷವಾಗಿ ವೀರಸೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷನಾಗಿ ಮಾಡಿದ್ದಾರೆ ಬಹುತೇಕ ಎರಡು ಸಾವಿರ ಇಪ್ಪತ್ತರಲ್ಲಿ ಆದಂತಹ ಈ ಒಂದು ನಿಗಮ ಮಂಡಳಿ ಇವತ್ತು ಅನೇಕ ವೀರಸೈವ ಲಿಂಗಾಯತ ಬಡಜನಕ್ಕೆ ರೈತರಿಗೆ ಮಹಿಳೆಯರಿಗೆ ಯುವಕರಿಗೆ ವಿದ್ಯಾರ್ಥಿಗಳಿಗೆ ಇವತ್ತು ಈ ಒಂದು ನಿಗಮದಿಂದ ಇವತ್ತು ಸಾಕಷ್ಟು ಸಹಾಯ ಹಸ್ತವನ್ನು ನೀಡೋದಕ್ಕೆ ಇವತ್ತು ಈ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ ಖಂಡಿತವಾಗಿ ನನ್ನ ಮತಕ್ಷೇತ್ರದ ಜನತೆಗೆ ನಾನು ಅನುಮೋದಿಸಿ ಧನ್ಯವಾದಗಳನ್ನು ಕೂಡ ಹೇಳಿ ಇವತ್ತು ಕೊಟ್ಟಿರುವಂಥ ಅವಕಾಶವನ್ನು ಈ ರಾಜ್ಯದ ಪ್ರತಿಯೊಂದು ಮತಕ್ಷೇತ್ರದಲ್ಲಿ ಎರಡುನೂರ ಇಪ್ಪತ್ತೊಂಬತ್ನಾಲ್ಕು ಮತಕ್ಷೇತ್ರ ಮತ್ತು ಇಪ್ಪತ್ತೆಂಟು ಜಿಲ್ಲೆಗಳಿಗೆ ಕೂಡ ಪ್ರವಾಸವನ್ನು ಮಾಡಿ ಅಲ್ಲಿರುವಂಥ ಬೇಡಿಕೆಗಳು ಅದರಲ್ಲಿ ಸಮುದಾಯಗಳಲ್ಲಿ ಅನೇಕ ಏನು ಬೇಡಿಕೆಗಳಿದೋ ಆ ಬೇಡಿಕೆಯನ್ನು ಪ್ರಾಮಾಣಿಕತೆ ಮತ್ತು ನಿಷ್ಠೆಯಿಂದ ಈಡೇರಿಸಿ ಈ ಒಂದು ನಿಗಮವನ್ನು ಒಂದು ಮಾದರಿ ನಿಗಮವನ್ನಾಗಿ ಮಾಡಿ ಈ ರಾಜ್ಯದಲ್ಲಿ ನಿಗಮ ಮಂಡಳಿಗೂ ಕೂಡ ಏನು ಮಾಡ್ಬೋದು ಅನ್ನೋದನ್ನು ತೋರಿಸುವಂಥ ಒಂದು ಛಲವನ್ನು ನಾನು ಬಂದಿದ್ದೀನಿ ಆದರೆ ಅದಕ್ಕೆ ನನಗೆ ಮಾನ್ಯ ಮುಖ್ಯಮಂತ್ರಿಗಳು ಗುರುತಿಸಿ ಈ ಒಂದು ಅವಕಾಶವನ್ನು ಕಲ್ಪಿಸಿಕೊಂಡಿದ್ದಾರೆ ಆ ನಿಗಮ ಮಂಡಳಿಯಲ್ಲಿ ಎಲ್ಲರಿಗೂ ಕೂಡ ನ್ಯಾಯವನ್ನು ಕೊಡಿಸುವಂಥ ಕೆಲಸ ನಾನು ಮುಂದಿನ ದಿನಗಳಲ್ಲಿ ಮಾಡ್ತೀನಿ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ಮಾಧ್ಯಮದವರು ಕೂಡ ಅಭಿನಯ ಧನ್ಯವಾದಗಳನ್ನು ಹೇಳಿ ಎಲ್ಲರ ಮತ್ತು ನನ್ನ ಮತಕ್ಷೇತ್ರದ ಜನತೆಗೆ ಮತ್ತೊಮ್ಮೆ ಧನ್ಯವಾದಗಳು ಹೇಳಿ